ಪ್ರಯತ್ನ ಮಾಡಿದ್ರೇನೆ ರಿಕವರಿ ಆಗುತ್ತೆ ಅನ್ನೋದಕ್ಕೆ ಈಗ ವಿಜಯನಗರನೇ ಉದಾಹರಣೆ. ಇಪ್ಪತ್ತಾರು ಕೇಸಲ್ಲಿ ರಿಕವರಿ ಆಗಿದೆ. ಇದು ಮಾರ್ಚಿನ ನಂತರ ರಿಕವರಿ ರೀ. ಡಿ ಆರ್ ಸಾಹೇಬ್ರೆ ಕೇಳಿಸ್ಕೊಳ್ಳಿ, ನೀವು ಮಾಡಿದ ಕೆಲಸನೇ ಹೇಳ್ತಾ ಇದ್ದೇನೆ. ಮಾರ್ಚ್ ನಂತರ ಏಪ್ರಿಲ್ ಇಂದ ಈಚೆಗೆ ಇಪ್ಪತ್ತಾರು ಕೇಸಲ್ಲಿ ರಿಕವರಿ ಆಗಿದೆ, ಕರೆಕ್ಟ್ ಏನ್ರಿ? ಪ್ರಯತ್ನ ಮಾಡಿದ್ರೆ ಆಗುತ್ತೆ ಅನ್ನೋದಕ್ಕೆ ಇದೇ ಪ್ರೂಫ್. ಬಿಫೋರ್ ಏಪ್ರಿಲ್ ಸಾಕಷ್ಟು ರಿಕವರಿ ಆಗಿದೆ. ಇವು ಯಾವ ಇಪ್ಪತ್ತು ವರ್ಷದಿಂದ ಒಂದು ಹುಲ್ಲು ಕಡ್ಡಿನೂ ಕದಲ್ದೇ ಇದ್ದಂತಹದ್ದು ಡಿಸೆಂಬರ್ ಇಂದ ಈಚೆಗೆ ಪ್ರೋಗ್ರೆಸ್ ಆಗಿದೆ. ಪ್ರಯತ್ನ ಮಾಡಿದ್ರೆ ಎಲ್ಲ ಆಗುತ್ತೆ, ಕರೆಕ್ಟಾ?
Yes sir.
ಒಂದ್ ತರ್ಟಿ ಫಾರ್ಟಿ ಪರ್ಸೆಂಟ್ ರಿಕವರಿ ಆಗುತ್ತೆ, ಇನ್ನೊಂದಷ್ಟು ಫಿಫ್ಟಿ ಪರ್ಸೆಂಟ್ ಮೇಲೇನೆ ರಿಕವರಿ ಆಗುತ್ತೆ. ಕಳೆದ ಹತ್ತು ವರ್ಷದ ಕೇಸ್ ಅಂತೂ ಬಹುತೇಕ ಎಲ್ಲ ರಿಕವರಿ ಆಗುತ್ತೆ, ಕರೆಕ್ಟ್ ಏನ್ರಿ?
ಇದು ಟ್ವೆಂಟಿ ಇಯರ್ಸ್ ಬ್ಯಾಕ್ ಇದ್ದಾವೆ sir, nineteen
ರೀ ನಾನ್ ಹೇಳಿದ್ದು ಕರೆಕ್ಟ್ ಏನ್ರಿ? At least ten year recent cases ಎಲ್ಲ ರಿಕವರಿ ಆಗ್ತವೆ, ಹೌದಿಲ್ರಿ?
Yes sir.
ಹಾಗಾಗಿ ದಯವಿಟ್ಟು ಇದನ್ನ ಮಾಡಿ. ಎಲ್ಲಾ ಡಿ ಆರ್ ಕೂಡ ನಿಮ್ಮ ಜಿಲ್ಲೆಗಳಲ್ಲಿ ಒಂದು ಸಬ್ ರಿಜಿಸ್ಟ್ರಾರ್ ವ್ಯಾಪ್ತಿಯಲ್ಲಿ ಎರಡು ಅಸೆಟ್ ಅನ್ನ ಅಟ್ಯಾಚ್ ಮಾಡಿ ಆಕ್ಷನ್ಗೆ ಮೂವ್ ಮಾಡಬೇಕು. ಎರಡೇ ನಾನು ಹೇಳ್ತಾ ಇರೋದು, ಗೊತ್ತಾಯ್ತಾ? ಒಂದು ಸಬ್ ರಿಜಿಸ್ಟ್ರಾರ್ ವ್ಯಾಪ್ತಿಯಲ್ಲಿ ಎರಡು ಪ್ರಾಪರ್ಟಿಯನ್ನ ಅಟ್ಯಾಚ್ ಮಾಡಿ ಆಕ್ಷನ್ಗೆ ಮೂವ್ ಮಾಡಿ. ಮಾಡ್ತೀರಾ ಅಷ್ಟು?
Yes sir.
ಎರಡ್ ಸಾವಿರದ ಐವತ್ತಾರು ಪ್ರಕರಣದಲ್ಲಿ ಎಷ್ಟು ತಾಲೂಕು ಬರುತ್ತೆ ಇಲ್ಲಿ ಆರ್ ಸಿ ಅವರು? ನಲ್ವತ್ತು ತಾಲೂಕು. ಎಂಬ ಎರಡ್ ಸಾವಿರದ ಐವತ್ತಾರು ಪ್ರಕರಣದಲ್ಲಿ ಎಂಬತ್ತು ಪ್ರಕರಣ ಮಾತ್ರ ಆಕ್ಷನ್ಗೆ ಮೂವ್ ಮಾಡಿ.
Yes yes sir.
clear? ಯಾವುದೋ ಅಮಾಯಕರದಲ್ಲ, ಸ್ವಲ್ಪ ಯಾರು ನಿಮ್ಗೆ ಉದ್ದೇಶಪೂರ್ವಕವಾಗಿ ನಮ್ಗೆ ನಷ್ಟ ಮಾಡಿದ್ದಾರೆ, ಹೈ ವ್ಯಾಲ್ಯೂ ಪ್ರಾಪರ್ಟಿ ಇದೆ ಅಂತ ಅದನ್ನ ಆಕ್ಷನ್ಗೆ ಮೂವ್ ಮಾಡಿ. ಎರಡೇ, ಒಬ್ಬ ಎಸ್ ಆರ್ ಎರಡೇ ಎರಡು ಮಾಡ್ಲಿ ಸರ್, ಕರೆಕ್ಟಾ?
Yes sir.
ಇಷ್ಟು ಮಾಡ್ಬೋದಾ?
ಮಾಡ್ತೀವಿ sir.
R T C entry ನೀವು ಹೇಳಿದ ಪ್ರಕಾರ ಮಾಡಿಸಿ. ಎರಡನೇದು ಒಂದು ಎಸ್ ಆರ್ ಎರಡು ಪ್ರಾಪರ್ಟಿ ಆಕ್ಷನ್.
Yes
ಅಷ್ಟರೊಳಗೆ ಅವ್ರು ಬಂದ್ ಕಟ್ಟಿದ್ರೆ ಡ್ರಾಪ್ ಮಾಡಿ, ಇಲ್ಲ ಅಂದ್ರೆ ಆಕ್ಷನ್ ಮಾಡಿ.
okay.
ಇಷ್ಟು ಮಾಡ್ಬೋದಾ? ಡಿ ಸಿಗಳು ಸಹಕಾರ, ತಹಶೀಲ್ದಾರರು ನೀವು ಕೋಆಪರೇಟ್ ಮಾಡ್ಬೇಕು. ಯಾಕೆಂದ್ರೆ ಇದು ಸರ್ಕಾರಕ್ಕೆ ಬರುವಂತ ಇದು. ಈಗ ನಾವು ಅವರು ಇಲ್ಲ ಕಣ್ಣು ತಪ್ಪಿನಿಂದ ಆಗಿದೆ ಅಂದ್ರೆ ಈಗಲೂ ಬಂದು ಕಟ್ಟಲಿಕ್ಕೆ ಅವಕಾಶ ಇದೆ, ನಾವ್ಯಾರು ಅದಿಲ್ಲ. ಆದ್ರೆ ಉದ್ದೇಶಪೂರ್ವಕವಾಗಿ ಮಾಡಿದ್ರೆ ಅನಿವಾರ್ಯವಾಗಿ ಅವ್ರ ಮೇಲೆ ನಾವು ಸರ್ಕಾರಕ್ಕೆ ಕೋತಾ ದೋಖಾ ಮಾಡಿದಂತವ್ರ ಮೇಲೆ ಸರ್ಕಾರ ಸುಮ್ಮನೆ ಕೂರ್ಲಿಕ್ಕೆ ಆಗೋದಿಲ್ಲ.